ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. ಇಂದು ಶುಕ್ರವಾರ. ಈ ಒಂಬತ್ತು ಲಕ್ಷ್ಮೀ ಮಂತ್ರವನ್ನು ಪಠಿಸಿ ಹಾಗೆ ಧನಾಗಮನವನ್ನು ಪಡೆಯಿರಿ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಖಂಡಿತವಾಗ್ಲೂ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಧನಾಗಮನವನ್ನು ಆಕರ್ಷಿಸಿ ಧನಾಗಮನವನ್ನು ಪಡ್ಕೊಳ್ಳಿ ಅಂತ. ಶುಕ್ರವಾರದ ದಿನದಂದು ನಾವು ಪಠಿಸುವ ಈ ಒಂಬತ್ತು ಸುಲಭವಾದ ಲಕ್ಷ್ಮೀ ಮಂತ್ರಗಳನ್ನು ಹಗಲು ರಾತ್ರಿ ಎನ್ನದೇ ಹಣವನ್ನು ಹೆಚ್ಚಿಸುವುದಕ್ಕೆ ಈ ಲಕ್ಷ್ಮೀ ಮಂತ್ರಗಳು ನಿಮ್ಮ ಹಣಕಾಸಿನ ಸಮಸ್ಯೆಗಳನ್ನು ದೂರ ಮಾಡಿ ಸುಖವಾದ ಜೀವನವನ್ನು ಕರುಣಿಸುತ್ತದೆ. ಶುಕ್ರವಾರದ ದಿನದಂದು ನಾವು ಯಾವ ಒಂಬತ್ತು ಲಕ್ಷ್ಮೀ ಮಂತ್ರಗಳನ್ನು ಪಠಿಸಬೇಕು, ಈ ಲಕ್ಷ್ಮೀ ಮಂತ್ರಗಳನ್ನು ಪಠಿಸುವುದರ ಪ್ರಯೋಜನವೇನು ನೋಡೋಣ. ಶುಕ್ರವಾರದ ದಿನದಂದು ಲಕ್ಷ್ಮೀದೇವಿಯನ್ನು ಪೂಜಿಸುವ ಮತ್ತು ಆಕೆಯ ಮಂತ್ರಗಳನ್ನು ಪಠಿಸುವ ಪದ್ಧತಿ ಇದೆ. ಈ ದಿನದಂದು ಧನ ಸಂಪತ್ತಿನ ಒಡತಿಯಾದ ಲಕ್ಷ್ಮೀದೇವಿಯನ್ನು ಶಾಸ್ತ್ರೋಕ್ತವಾಗಿ ಪೂಜಿಸಲಾಗುತ್ತದೆ. ಲಕ್ಷ್ಮೀದೇವಿಯನ್ನು ಪೂಜಿಸುವಂತಹ ಸಂದರ್ಭದಲ್ಲಿ ನಾವು ಇಲ್ಲಿ ಹೇಳಲಾದ ಮಂತ್ರಗಳನ್ನು ಪಠಿಸುವುದರಿಂದ ಸಂಪತ್ತು ಮತ್ತು ಸಂತೋಷದ ವರ ಪ್ರಾಪ್ತವಾಗುತ್ತದೆ. ಶುಕ್ರವಾರದಂದು ಲಕ್ಷ್ಮೀದೇವಿಗೆ ವಿಶೇಷ ಪ್ರಾರ್ಥನೆಗಳನ್ನು ಸಲ್ಲಿಸುವ ಮತ್ತು ಅವಳ ಮಂತ್ರಗಳನ್ನು ನಿಜವಾದ ಹೃದಯದಿಂದ ಪಠಿಸುವ ಮನೆಯ ಸಂಪತ್ತು ಮತ್ತು ಸಂತೋಷದಿಂದ ಆಶೀರ್ವಾದಿಸಲ್ಪಡುತ್ತದೆ. ಅಂತಹ ಮನೆಯಲ್ಲಿ ಲಕ್ಷ್ಮೀದೇವಿಯು ಶಾಶ್ವತವಾಗಿ ವಾಸಿಸುತ್ತಾಳೆ. ಶುಕ್ರವಾರದ ದಿನದಂದು ಯಾರು ಲಕ್ಷ್ಮೀದೇವಿಯನ್ನು ನಿಯಮಬದ್ಧವಾಗಿ ಪೂಜಿಸಿ ನಂತರ ಈ ಮಂತ್ರಗಳನ್ನು ಪಠಿಸುತ್ತಾರೋ ಅಂತಹ ಭಕ್ತರ ಸಂತೋಷ ಮತ್ತು ಸಂಪತ್ತು ಹಗಲು ರಾತ್ರಿ ಹೆಚ್ಚುತ್ತಲೇ ಹೋಗುತ್ತದೆ. ನಿಮ್ಮ ಜೀವನದಿಂದ ಆರ್ಥಿಕ ಸಮಸ್ಯೆಗಳನ್ನು ತೆಗೆದುಹಾಕಲು ಶುಕ್ರವಾರದಂದು ನಡೆಸುವ ಲಕ್ಷ್ಮೀ ಪೂಜೆಗಾಗಿ ಕೆಲವು ಮಂತ್ರಗಳನ್ನು ನೋಡೋಣ. ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡುವಾಗ ಈ ಮಂತ್ರಗಳನ್ನು ಪಠಿಸಿ. ಮೊದಲನೇದಾಗಿ ಮೊದಲನೇ ಲಕ್ಷ್ಮೀ ಮಂತ್ರ: ಓಂ ಶ್ರೀ ಮಹಾಲಕ್ಷ್ಮೈ ಚ ವಿದ್ಮಹೇ ವಿಷ್ಣು ಪತ್ನೈ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್ ಓಂ. ಇನ್ನು ಎರಡನೇ ಲಕ್ಷ್ಮೀ ಮಂತ್ರ: ಓಂ ಐಂ ಶ್ರೀಂ ಮಹಾಲಕ್ಷ್ಮೈ ಕಮಲಧಾರಿಣ್ಯೈ ಗರುಡವಾಹಿನ್ಯೈ ಶ್ರೀಂ ಏಂ ನಮಃ. ಇನ್ನು ಮೂರನೇ ಲಕ್ಷ್ಮೀ ಮಂತ್ರ: ಓಂ ಶ್ರೀಂ ಹ್ರೀಂ ಕ್ಲೀಂ ತ್ರಿಭುವನ ಮಹಾಲಕ್ಷ್ಮೈ ಆಸ್ಮಾಂಕ ದಾರಿದ್ರ್ಯನಾಶಾಯ ಪ್ರಚುರ ಧನದೇಹಿ ದೇಹಿ ಕ್ಲೀಂ ಹ್ರೀಂ ಶ್ರೀಂ ಓಂ. ಇನ್ನು ನಾಲ್ಕನೇ ಲಕ್ಷ್ಮೀ ಮಂತ್ರ: ಓಂ ಶ್ರೀಂ ಹ್ರೀಂ ಕ್ಲೀಂ ಏಂ ಸೋಂ ಓಂ ಹ್ರೀಂ ಕ ಎ ಇ ಲ ಹೀಂ ಹ ಸ ಕ ಹ ಲ ಹ್ರೀಂ ಸಕಲ ಹ್ರೀಂ ಸೌಂ ಏಂ ಕ್ರೀಂ ಹ್ರೀಂ ಶ್ರೀ ಓಂ. ಇನ್ನು ಐದನೇ ಲಕ್ಷ್ಮೀ ಮಂತ್ರ ಬಂದು ಓಂ ಹ್ರೀಂ ಶ್ರೀಂ ಕ್ರೀಂ ಶ್ರೀಂ ಕ್ರೀಂ ಕ್ಲೀಂ ಶ್ರೀಂ ಮಹಾಲಕ್ಷ್ಮೀ ಮಮ ಗೃಹೇ ಧನಂ ಪೂರಾಯ ಪೂರಾಯ ಚಿಂತೈ ದೂರಾಯ ದೂರಾಯ ಸ್ವಾಹ. ಇನ್ನು ಆರನೇ ಲಕ್ಷ್ಮೀ ಮಂತ್ರ ಓಂ ಸರ್ವಬಾಧ ವಿನಿರ್ಮುಕ್ತೋ ಧನಧಾನ್ಯ ಸುತನ್ವಿತಃ ಮನುಷ್ಯೋ ಮತ್ಪ್ರಸಾದೇನ ಭವಿಷ್ಯತಿ ನ ಸಂಶಯ ಓಂ ಲಕ್ಷ್ಮೀ. ಇನ್ನು ಏಳನೇ ಮಂತ್ರ ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೆ ಕಮಲಾಯೇ ಪ್ರಸೀದ ಪ್ರಸೀದ ಓಂ ಶ್ರೀಂ ಹ್ರೀಂ ಶ್ರೀಂ ಮಹಾಲಕ್ಷ್ಮೈ ನಮಃ. ಎಂಟನೆಯ ಲಕ್ಷ್ಮೀ ಮಂತ್ರ ಓಂ ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯಾಧಿಪತಯೇ ಧನಧಾನ್ಯ ಸಮೃದ್ಧಿ ಮೇ ದೇಹಿ ದಾಪಾಯ ಸ್ವಾಹ. ಇನ್ನು ಒಂಬತ್ತನೇ ಲಕ್ಷ್ಮೀ ಮಂತ್ರ ಬಂದು ಓಂ ನಮೋ ಅರ್ಹತೆ ಭಗವತೆ ಶ್ರೀಮತೆ ಪುಷ್ಪದಂತ ತೀರ್ಥಾಂಕರಾಯ ಅಜಿತಾಯಕ್ಷ ಮಹಾಕಾಳಿ ಯಕ್ಷಿ ಸಹಿತಾಯ ಓಂ ಆಂ ಕ್ರೋಂ ಹ್ರೀಂ ಹ್ರಹ. ಈ ಶುಕ್ರವಾರದ ದಿನದಂದು ನೀವು ಲಕ್ಷ್ಮೀ ದೇವಿಯ ಈ ಒಂಬತ್ತು ಮಂತ್ರಗಳನ್ನು ಪಠಿಸುವ ಮೂಲಕ ಧನ, ಸಂಪತ್ತು ಮತ್ತು ಸಮೃದ್ಧಿ ದೊರೆಯುತ್ತದೆ. ಈ ಮಂತ್ರಗಳ ಪಠಣವು ನಿಮ್ಮ ಜೀವನದಲ್ಲಿ ಸಕಲ ಸೌಕರ್ಯಗಳನ್ನು ಸಿಗುವಂತೆ ಮಾಡುತ್ತದೆ. ನೋಡಿದ್ರಲ್ಲ, ಲಕ್ಷ್ಮಿನ ಒಲಿಸ್ಕೊಳ್ಳೋಕ್ಕೆ, ಧನಾಗಮನವನ್ನು ಆಗಮಿಸ್ಕೊಳ್ಳೋಕ್ಕೆ ಈ ಒಂಬತ್ತು ಮಂತ್ರಗಳನ್ನು ಸದಾ ಜಪ ಮಾಡಿ ಮಂತ್ರ ಹೇಳಿ ಅಂತ ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ನಮ್ಮ Nandi vlogsನ ವೀಕ್ಷಿಸ್ತಾ ಇರಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.